Sihimogge ಸುದ್ದಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಶಿವಮೊಗ್ಗದಲ್ಲಿ ಹೃದಯ ಭಾಗದಲ್ಲಿರುವಂತಹ ಹಜರತ್ ಸೈಯದ್ ಶಾಲಿಮ್ ದಿವಾನ್ ಸರ್ಕಾರ್ ಇವರ ದರ್ಗಾ ಇಲ್ಲಿ ನಮ್ಮ ಕೋರ್ಟ್ ಆವರಣ, ಕೋರ್ಟ್ ಸರ್ಕಲಲ್ಲಿ ಇದೆ. ಹತ್ತು ಹಲವಾರು ವರ್ಷಗಳಿಂದ ಉರುಸ್ ನಡೆಸ್ಕೊಂಡೇ ಬರ್ತಿದ್ದಾರೆ, ನೂರಾರು ವರ್ಷಗಳಿಂದ. ಸರಿಸುಮಾರು ಒಂದು 10ರಿಂದ 15 ವರ್ಷದಿಂದ ಮದುವೆ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಸಾಮೂಹಿಕ ಮದುವೆ ಇಲ್ಲಿ ಮಾಡ್ತಾರೆ. ಬಡವ್ರನ್ನ ಹುಡುಕಿ ನೋಡಿ ಯಾರಿಗೆ ಕೈಯಿಂದ ಆಗಲ್ವೋ, ಕಷ್ಟ ಕಷ್ಟ ಇದ್ದವರಿಗೆಲ್ಲರಿಗೂ ಈ ಬಾಬಾನ ಕೃಪೆಯಿಂದ ಮದುವೆ ಮಾಡ್ತಾರೆ. ಹಾಗೂ ನಿನ್ನೆ ರಾತ್ರಿ ನೂರಾನಿ ಸಂದಲ್ಲಿತ್ತು. ಇವತ್ತು 3 ಗಂಟೆಗೆ ಸಂದಲ್ ಕಾರ್ಯಕ್ರಮ ನಡೀತಾ ಇದೆ. ಶಿವಮೊಗ್ಗದ ನಾನಾ ಬೀದಿಯಲ್ಲಿ ತಿರುಗಾಡಿ ಆ ಸಂದಲಿನ ಮೆರವಣಿಗೆ ಮಾಡಿ ಮತ್ತೆ 5:30 6 ಗಂಟೆಗೆ ಶಾಲಿಮ್ ದಿವಾನ್ ಸರ್ಕಾರ್ ಅವರ ಆವರಣಕ್ಕೆ ಬರ್ತೀವಿ. ನಂತರ ಪೂಜೆ ನಡೆಯುತ್ತೆ. ನಂತರ ಏನು ಮಾಡ್ತೀವಿ ಅಂದರೆ, ನೂತನವಾಗಿ ಪ್ರಾರಂಭವಾಗಿರುವಂಥ ಕಟ್ಟಡ, ಹಜರತ್ ಸೈಯದ್ ಶಾಲಿಮ್ ದಿವಾನ್ ಸರ್ಕಾರ್ ಅವರ ಹೆಸರಲ್ಲಿ ನೂತನವಾಗಿ ಏನು ಕಟ್ಟಡ ಕಟ್ಟಿದ್ದೀವಿ, ಅದರ ಉದ್ಘಾಟನೆ ಇದೆ 6:30 7 ಗಂಟೆಗೆ. ನಂತರ ಇವತ್ತು ಅನ್ನ ಸಂತರ್ಪಣೆ ಇದೆ. ನಾಳೆನೂ.